ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಮೊದಲನೆಯ t20 ಪಂದ್ಯ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಆರಂಭ ಗೊತ್ತಾ? ಇಲ್ಲಿದೆ ನೋಡಿ ಸಂಪೂರ್ಣವಾದ ಮಾಹಿತಿ. ಇನ್ನು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಏಕದಿನ ಸರಣಿ ಮುಕ್ತಾಯವಾಗಿದ್ದು, ಎರಡು ಒಂದರ ಅಂತರದಲ್ಲಿ ನಮ್ಮ ಟೀಮ್ ಇಂಡಿಯಾ ಏಕದಿನ ಸರಣಿಯನ್ನು ದಕ್ಷಿಣ ಆಫ್ರಿಕಾ ವಿರುದ್ಧ ಗೆದ್ದು ಬೀಗಿದೆ. ಅಂದರೆ ಟೆಸ್ಟ್ ಎರಡು ಜೀರೋ ಅಂತರದಲ್ಲಿ ವೈಟ್ ವಾಶ್ ಆದ ನಂತರ ನಮ್ಮ ಭಾರತ ತಂಡ ಈಗ ಎರಡು ಒಂದರ ಅಂತರದಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನು ಏಕದಿನ ಸರಣಿಯಲ್ಲಿ ಸೋಲಿಸಿ ಸೇಡನ್ನು ತೀರಿಸಿಕೊಂಡಿದೆ. ಈಗ ಐದು ಪಂದ್ಯಗಳ t20 ಸರಣಿಯನ್ನು ನಮ್ಮ ಭಾರತ ತಂಡ ದಕ್ಷಿಣ ಆಫ್ರಿಕಾ ವಿರುದ್ಧ ಆಡಲಿದ್ದು, ಈ ಒಂದು ಸರಣಿಯ ವೇಳಾಪಟ್ಟಿ ಮೊದಲಿಗೆ ಈ ಥರ ಇದೆ. ಇನ್ನು ಮೊದಲನೆಯ t20 ಪಂದ್ಯ ಡಿಸೆಂಬರ್ ಒಂಬತ್ತರಂದು ಕಟಕ್ನಲ್ಲಿ ಆರಂಭವಾದರೆ, ಎರಡನೆಯ t20 ಪಂದ್ಯ ಡಿಸೆಂಬರ್ ಹನ್ನೊಂದರಂದು ನಾಗ್ಪುರದಲ್ಲಿ ನಡೆಯಲಿದೆ. ಇನ್ನು ಮೂರನೆಯ t20 ಪಂದ್ಯ ಡಿಸೆಂಬರ್ ಹದಿನಾಲ್ಕರಂದು ಧರ್ಮಶಾಲಾದಲ್ಲಿ ನಡೆದರೆ, ನಾಲ್ಕನೆಯ t20 ಪಂದ್ಯ ಡಿಸೆಂಬರ್ ಹದಿನೇಳರಂದು ಲಖನೌ, ಐದನೆಯ t20 ಪಂದ್ಯ ಡಿಸೆಂಬರ್ ಹತ್ತೊಂಬತ್ತರಂದು ಅಹಮದಾಬಾದ್ನಲ್ಲಿ ನಡೆಯಲಿದೆ. ಇದು ಏನಪ್ಪ ಅಂದರೆ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ t20 ಸರಣಿಯ ವೇಳಾಪಟ್ಟಿ. ಆದರೆ ಯಾವಾಗ ನಡೆಯುತ್ತೆ ಈ ಒಂದು ಪಂದ್ಯ ಅಂತ ಕೇಳ್ತಾ ಹೋದರೆ, ಸಾಯಂಕಾಲ ಏಳು ಗಂಟೆಗೆ ನಿಮಗೆ ಈ ಒಂದು ಪಂದ್ಯಗಳು ಸಿಗ್ತದೆ. ಬಟ್ ಈ ಒಂದು ಪಂದ್ಯ ನಿಮಗೆ ಲೈವ್ ಸ್ಟ್ರೀಮ್ ಕನ್ನಡದಲ್ಲಿ ನೋಡ್ತಾ ಹೋದರೆ ಮೊಬೈಲಲ್ಲಿ ಕೂಡ ನಿಮಗೆ ಹಾಟ್ಸ್ಟಾರ್ನಲ್ಲಿ, ಜಿಯೋ ಹಾಟ್ಸ್ಟಾರ್ನಲ್ಲಿ ಸಿಗ್ತಾ ಇದೆ. ಟಿ ವಿಯಲ್ಲಿ ನೋಡ್ತಾರೆ ಅಂದರೆ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡ ಅಥವಾ ಟೂನಲ್ಲಿ ಈ ಒಂದು ಲೈವ್ ಸ್ಟ್ರೀಮ್ ನಿಮಗೆ ಇರ್ತಾ ಇದೆ. ಇದು ಏನಪ್ಪ ಅಂದರೆ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಪಂದ್ಯದ ಸಮಯ. ಬಟ್ ಈ ಒಂದು ಪಂದ್ಯಗಳು ನಿಮಗೆ ಐದು t20 ಪಂದ್ಯಗಳಲ್ಲಿ ನಮ್ಮ ಭಾರತ ತಂಡ ದಕ್ಷಿಣ ಆಫ್ರಿಕಾ ತಂಡವನ್ನು ಸೋಲಿಸಿ ಸರಣಿಯನ್ನು ಕೈವಶ ಮಾಡಿಕೊಳ್ಳುತ್ತೋ ಇಲ್ವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. Thank you.